ಸರ್, ನಮಗೆ ಅವ್ರು ಇಲ್ಲ ಅನ್ನೋಂಥ ಭಾವನೆ ಇದುವರೆಗೂ ಇಲ್ಲ. ಇದ್ದಿದ್ರೆ ಇಷ್ಟೆಲ್ಲ ಸಂಖ್ಯೆಯಲ್ಲಿ ಬಂದು ಜನ ಇವತ್ತು ಇದನ್ನು ಪುಣ್ಯಸ್ಮರಣೆಯಲ್ಲಿ ಪಾಲ್ಗೊಳ್ತಾ ಇರಲಿಲ್ಲ. ಅವರಿದ್ದಾರೆ, ನಮ್ಮ ಜೊತೆಗೆ ಇದ್ದಾರೆ ಅನ್ನೋಂತಹ ನಂಬಿಕೆಯಲ್ಲೇ ಮಾಡ್ತಾ ಇದ್ದೀವಿ. ಈ ಸಲ ಒಂದು ಪುಣ್ಯಭೂಮಿ ಹೋರಾಟ ತುಂಬ ದೊಡ್ಡ ಮಟ್ಟದಲ್ಲಿ ಆಗಿದ್ದರಿಂದ ಎಲ್ಲರೂ ಒಂದು ನಿರೀಕ್ಷೆಗಳನ್ನ ಇಟ್ಕೊಂಡು ಈ ಒಂದು ಡಿಸೆಂಬರ್ 30ಕ್ಕೆ ಕಾಯ್ತಾ ಇದ್ರು. ಸರ್ಕಾರದ ಕಡೆಯಿಂದ ಒಂದಷ್ಟು ಪಾಸಿಟಿವ್ ಆಗಿಂತಹ ಯೋಚನೆ ಬರಬೇಕಿತ್ತು, ಒಂದು ನಿರ್ಧಾರಗಳು. ಅದಕ್ಕೋಸ್ಕರ ಕಾಯ್ತಾ ಇದೀವಿ ನಾವು ಕೂಡ. ಬಹುಶಃ ಈ ಒಂದು ವಾರದಲ್ಲಿ ಈ ಪುಣ್ಯಭೂಮಿ ವಿಷಯ ಒಂದು ತಾರ್ಕಿಕ ಅಂತ್ಯಕ್ಕೆ ತಲುಪಬಹುದು ಅನ್ನುವಂತಹ ಒಂದು ಭರವಸೆ ಇದೆ. ಆ ನಿಟ್ಟಿನಲ್ಲಿ ಇವತ್ತಿನ ಪುಣ್ಯಸ್ಮರಣೆ ಸ್ವಲ್ಪ ವಿಶೇಷ.
ಸಾಕಷ್ಟು ಗೊಂದಲಗಳು ಕಾಣ್ತಾ ಇದೆ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಬ್ಯಾರಿಕೇಡ್ ಲಾಸ್ಟ್ ಟೈಮ್ ಬಂದಾಗೆಲ್ಲನೂ ಪೂರ್ತಿ ಎಲ್ಲ ಇತ್ತು, ಬಟ್ ಈ ಸಲ ಯಾಕೋ ಬ್ಯಾರಿಕೇಡ್ ಹಾಕಿ ಎಲ್ಲ ಮಾಡಿದ್ದಾರೆ ಬಹುಶಃ.
ನಿಮಗೆ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಅವರು ಬಾಲಣ್ಣನವರ ಕುಟುಂಬದವರು ನಮ್ಮನ್ನು ಇಲ್ಲಿಂದ ಯಾವಾಗ ಹೊರಗಾಕ್ಬೇಕಾ ಅಂತ ಕಾಯ್ತಾ ಇದ್ದಾರೆ. ಸೊ ಅದಕ್ಕೆ ಏನೇನು ಬೇಕೋ ಅವ್ರು ಮಾಡ್ತಾ ಇದ್ದಾರೆ. ಬಟ್ ನಾವು ಇಲ್ಲೇ ಯಜಮಾನನ ಉಳಿಸ್ಕೊಳ್ಳೋಕೆ ಏನು ಬೇಕೋ ಅದನ್ನು ನಾವು ಮಾಡ್ತಾ ಇದ್ದೀವಿ, ನಿಮ್ಗೆ ಗೊತ್ತಿದೆ. ಸೊ ಅದರಿಂದ ಅವರು ಇಷ್ಟು ಸಲೀಸಾಗಿ ಈ ಥರ ರಿಸ್ಟ್ರಿಕ್ಷನ್ ಮಾಡಿದ ಮಾತ್ರಕ್ಕೆ ನಮ್ಮನ್ನು ಇಲ್ಲಿಂದ ಹೊರಗಡೆ ಕಳಿಸ್ಬೋದು ಅಂತ ಅಂದ್ಕೊಂಡ್ರೆ ಅದು ಬಹುಶಃ ಅವರ ತಪ್ಪು ನಿರ್ಧಾರ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇಡೀ ನಾಡಿನ ಜನತೆ ಈ ಅಭಿಮಾನ ಸ್ಟುಡಿಯೋದಲ್ಲಿ ಅವರ ಅಂತ್ಯ ಸಂಸ್ಕಾರ ಆದ ಜಾಗದಲ್ಲಿ ಇರಬೇಕು ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಇಡೀ ನಾಡಿನ ಜನತೆ ಹೊಂದಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಇದು ದೊಡ್ಡ ವಿಷಯ ಆಗಲ್ಲ ನಮಗೆ. ಅವರ ಬ್ಯಾರಿಯರ್ಸನ್ನು ಇದು ಮಾಡುವಂತಹ ಶಕ್ತಿ ನಮಗಿದೆ. ಸೊ ಆಗುತ್ತೆ ಸರ್.
ಅಂದ್ರೆ ಇಲ್ಲಿವರೆಗೂ 14 ವರ್ಷ ಆಗಿದೆ, ನಿಮ್ಮ ಹೋರಾಟ ನಡೀತಾನೆ ಇದೆ. ಆದ್ರೆ ಇಲ್ಲಿವರೆಗೂ
ಒಂದು 14 ವರ್ಷದಲ್ಲಿ ನಾವು ಶಾಂತಿಯಿಂದ ಮೊದಲು ಕಾದಿದ್ದು 5 ವರ್ಷ ಕಾದ್ವಿ, ಮೈಸೂರಲ್ಲಾದರೂ ಸ್ಮಾರಕ ಆಗಲಿ ಅಂತೇಳಿ. ಅದಾದಮೇಲೆ ಕಾನೂನು ಹೋರಾಟ ಒಂದು 3 ವರ್ಷ ಮಾಡಿದ್ವಿ. ಅದಾದಮೇಲೆ ಸರ್ಕಾರವನ್ನು ಒತ್ತಾಯಿಸಿದ್ವಿ. ಈಗ ಹೋರಾಟಕ್ಕೆ ಇಳಿದಿದ್ದೇವೆ. ಕನ್ನಡ ಪರ ಸಂಘಟನೆಗಳೆಲ್ಲ ಜೊತೆಗಿದ್ದಾವೆ. ಇದು ನಿಜಕ್ಕೂ ನಮಗೂ ನೋವಿದೆ. ರಾಮನ ವನವಾಸಕ್ಕೂ ಒಂದು ಅಂತ್ಯ ಇತ್ತು, ನಮ್ಮ ಯಜಮಾನರ ಪುಣ್ಯಭೂಮಿಗೆ ಯಾಕಪ್ಪ ಒಂದು ಅಂತ್ಯ ಇಲ್ಲ ಅನ್ನೋಂಥ ಒಂದು ವಿಷಯವನ್ನು ಇಟ್ಕೊಂಡೇ ನಾವು ನಾಡಿನ ಜನರನ್ನ ಮುಖಾಮುಖಿ ಆಗಿದ್ವಿ. ಅವರೆಲ್ಲರೂ ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸಿದ್ದಾರೆ. ಈಗ ಸರಿ ತಾರ್ಕಿಕ ಅಂತ್ಯಕ್ಕೆ ಈ ವರ್ಷದಲ್ಲಿ ಬರಲಿಲ್ಲ ಅಂತಂದರೆ, ಈ ವರ್ಷನೂ ಇಲ್ಲ, ಇದೊಂದು 2-3 ತಿಂಗಳಲ್ಲಿ ಇದು ಒಂದು ತಾರ್ಕಿಕ ಅಂತ್ಯಕ್ಕೆ ಬರ್ದಿದ್ರೆ ಖಂಡಿತವಾಗ್ಲೂ ಅಹಿತಕರ ಘಟನೆಗಳು ನಡೀತವೆ. ಮತ್ತು ಆಸ್ತಿ ಪಾಸ್ತಿ ನಷ್ಟಕ್ಕೆ ಸರ್ಕಾರವೇ ಹೊಣೆ ಆಗಬೇಕಾಗುತ್ತೆ. ಯಾಕಂದರೆ 14 ವರ್ಷದ ತಾಳ್ಮೆಯನ್ನು ಅವರು ನಮ್ಮ ಅಸಹಾಯಕತೆ ಅಂತ ಅಂದ್ಕೊಂಡಿದ್ದಾರೇನೋ, ಬಟ್ ಅಸಹಾಯಕತೆ ಅಂತ ಅಂದ್ಕೊಂಡಾಗ ಇತಿಹಾಸದಲ್ಲಿ ದಾಖಲಾಗಿದೆ ಸರ್ ಶಕ್ತಿ ಪ್ರದರ್ಶನಗಳು, ಅದಾಗಬೇಕಾಗುತ್ತೆ.
ಸರ್, ಇವಾಗ ನಿಮ್ಮಲ್ಲಿ ಸಾಕಷ್ಟು ಅಭಿಮಾನಿಗಳ ಸಂಘಗಳಿದೆ, ನಿಮ್ಮಲ್ಲೇ ಒಗ್ಗಟ್ಟಿಲ್ಲ, ಇವರೆಲ್ಲ ಕಿತ್ತಾಡ್ತಾರೆ ಅಂತ ಒಂದಷ್ಟು ವಿಚಾರ ಇದೆ. ಆ ಒಂದು ಆರೋಪಕ್ಕೆ ನಿಮ್ಮ ಎಲ್ಲ ಸಂಘಟನೆ ವಿಷ್ಣು ಅಭಿಮಾನಿಗಳ ಸಂಘದವರು ಏನ್ ಹೇಳ್ತೀರಾ? ಒಪ್ಕೋತೀರಾ ಅಥವಾ ಇಲ್ಲ ಅಂತ ಹೇಳ್ತೀರಾ?
ಸರ್, ಮೊದಲನೇದಾಗಿ ಅಭಿಮಾನಿಗಳ ಸಂಘದಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂತಹದ್ದು, ಕುಟುಂಬದವರು ಮತ್ತು ಅಭಿಮಾನಿಗಳ ಮಧ್ಯದಲ್ಲಿ ಒಗ್ಗಟ್ಟು ಇಲ್ಲ ಅನ್ನುವಂಥದ್ದು, ಇವೆಲ್ಲ ಕೂಡ ಕಪೋಲ ಕಲ್ಪಿತ ಸುದ್ದಿಗಳು. ನಮ್ಮ ಶಕ್ತಿಯನ್ನ ಕಡಿಮೆ ಮಾಡಲಿಕ್ಕೆ ಮಾಡ್ತಾ ಇರುವಂತಹ ಪ್ರಯತ್ನಗಳಷ್ಟೇ.
ಯಾರೋ ಒಬ್ಬರು ಇಬ್ಬರು ಒಂದು ಸಾಮಾನ್ಯವಾಗಿರ್ತಾರೆ. ಯಾರೋ ಒಬ್ಬರು ಒಂದು ವಿಷಯ ಬಂದು ಫೇಸ್ಬುಕ್ಕಲ್ಲೋ ಎಲ್ಲೋ ಮಾತನಾಡಿದ ತಕ್ಷಣ ಅದು ಒಗ್ಗಟ್ಟು ಇಲ್ಲ ಅನ್ನೋದ್ರಲ್ಲ. ಇವತ್ತು ಮೊನ್ನೆ ಒಂದು ಹೋರಾಟ ಕರೆದಿರೋ 10-12 ಸಾವಿರ ಜನ ಬಂದಿದ್ರು, ಒಗ್ಗಟ್ಟಿಲ್ಲದೆ ಹೇಗೆ ಬರ್ತಾರೆ? ಮತ್ತು ಅಭಿಮಾನಿಗಳ ಸಂಘಗಳ ಒಕ್ಕೂಟ ಅಂತ ಹೇಳಿ ಮಾಡಿದ್ವಿ, ಅದರಲ್ಲಿ 52 ಸಂಘಗಳು ಒಗ್ಗೂಡಿದಾವೆ. ಆ ಎಲ್ಲ ಸಂಘಗಳು ಒಗ್ಗೂಡಿನೇ ಅವತ್ತು ಹೋರಾಟ ಮಾಡಿದ್ದು. ಸುಮಾರು 12,000 ಜನ. ಇವತ್ತು ಒಬ್ಬ ನಟ ಇಲ್ಲ, ಅವ್ರ ಕುಟುಂಬದವ್ರು ಬರಲಿಲ್ಲ, ಒಬ್ಬ ಸ್ಟಾರ್ ಇಲ್ಲ. ಏನಕ್ಕೆ ಅವ್ರು ಬಂದರು ಅಂತಂದ್ರೆ ಅವ್ರ ಎಲ್ಲರ ಧ್ವನಿ ಒಂದೇ ಧ್ವನಿ, ಅದು ಪುಣ್ಯಭೂಮಿ ಇಲ್ಲೇ ಉಳಿಬೇಕು ಅನ್ನೋಂಥದ್ದು. ಸೊ ಅದರಿಂದ ಒಗ್ಗಟ್ಟಿಲ್ಲ ಅನ್ನೋಂಥದ್ದು ಹೇಳಲ್ಲ ಸರ್. ಯಾರೋ ಒಬ್ಬರು ಇಬ್ಬರು ಫೇಸ್ಬುಕ್ಕಲ್ಲಿ ಅದು ಇದ್ದಿದ್ದೆ ಸರ್ ಎಲ್ಲ ಹೋರಾಟಗಳಲ್ಲಿ. ನೀವು ರಾಜಕೀಯ ಪಕ್ಷ ತಗೊಂಡ್ರೆ ಯಾರೋ ಒಬ್ಬ ಇರ್ತಾನೆ, ಹಾಗಂತ ಆ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ಅಂತಲ್ಲ. ಹಾಗೆ ನಮ್ಮಲ್ಲೂ ಕೂಡ ಸಣ್ಣ ಪುಟ್ಟದ್ದು ಇರುತ್ತೆ, ಆದರೆ ನಾವೆಲ್ಲರಿಗೂ ಒಗ್ಗಟ್ಟಾಗಿದ್ದೀವಿ. ಇವತ್ತೆಲ್ಲ ಒಗ್ಗೂಡಿನೇ ಮಾಡ್ತಾ ಇದೀವಿ ನೋಡಿ. ಒಬ್ಬರು ಹೂವಿನ ಅಲಂಕಾರ ಮಾಡಿದರೆ, ಇನ್ನೊಬ್ಬರು ಅನ್ನದಾನ ಮಾಡ್ತಿದ್ದಾರೆ, ಇನ್ಯಾರೋ ರಾತ್ರಿ ಕೆಲವರು ದೀಪೋತ್ಸವ ಮಾಡಿದ್ದಾರೆ. ಹೀಗೆ ಪ್ರತಿಯೊಬ್ಬರು ಒಗ್ಗೂಡಿನೇ ಮಾಡ್ತಾ ಇರೋದು.
ಸರ್, ಇಲ್ಲಿ ಇನ್ನೊಂದು ಏನಂದ್ರೆ ಬಾಲಣ್ಣವರ ಸಮಾಧಿ ಕೂಡ ಹೊಡೆದಾಕಿದ್ದಾರೆ. ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ? ಏನೋ ಅಪಾರ್ಟ್ಮೆಂಟ್ ಬರುತ್ತೆ ಅಂತೇಳಿ ಒಂದಷ್ಟು ಸುದ್ದಿ ಓಡಾಡ್ತಿದೆ.
ಆ ಥರದ್ದು ಎಸ್ ಸರ್, ಆ ಥರದ ಗುಮಾನಿಗಳು, ಒಂದು ಗಾಸಿಪ್ಗಳು ತುಂಬ ಹರಿದಾಡ್ತಿದ್ದಾವೆ. ಯಾಕಂದರೆ ಅವರ ತಾತನ ಸಮಾಧಿಗೆ ಇಲ್ಲಿ ಭದ್ರತೆ ಇಲ್ಲ ಅಂತಂದರೆ ಯಜಮಾನರನ್ನ ಇನ್ನು ಯಾವ ಮಟ್ಟಕ್ಕೆ ಅವರು ನಿಕೃಷ್ಟವಾಗಿ ನಡೆಸ್ಕೋಬೋದು. ಸೊ ನಾವು ಆ ಆತಂಕದಲ್ಲಿ ಹೋರಾಟಕ್ಕೆ ಹೋಗಿದ್ದು. ಅವರ ತಾತನಿಗೆ ಕೊಟ್ಟ ಜಮೀನಿದು. ಆ ತಾತನ ಕೊಟ್ಟ ಜಮೀನು ಏನಕ್ಕೆ ಅಂದರೆ ಅವ್ರ ಕಲಾ ಸೇವೆ ಮೆಚ್ಚಿ, ಅಂದರೆ ಅವ್ರ ಕಲಾವಿದರು, ಆ ಕಲಾವಿದರ ಅವ್ರ ಕುಟುಂಬದ ಕಲಾವಿದರ ಸಮಾಧಿನೇ ಅವ್ರು ಬೆಲೆ ಕೊಡ್ತಾ ಇಲ್ಲ, ಅದನ್ನೇ ಅವರು ಮೂಲೆ ಗುಂಪು ಮಾಡಿಟ್ಟಿದ್ದಾರೆ. ಅಂಥದ್ರಲ್ಲಿ ವಿಷ್ಣುವರ್ಧನ್ ಅವ್ರದ್ದು ಇನ್ನೇನು ಮಾಡಬಹುದು? ನಮಗೆ ಆ ಭಯ ಇದ್ದಿದ್ರಿಂದನೇ ಸರ್ ನಾವು ಸರ್ಕಾರಕ್ಕೆ ಹೋಗಿದ್ದು. ಈಗ ಸರ್ಕಾರ ಸ್ಪಷ್ಟ ಸೂಚನೆ ಕೊಟ್ಟಿದೆ, ಇಲ್ಲಿ ಆ ಥರ ತೆರವುಗೊಳಿಸುವಂಥ ಪ್ರಯತ್ನಗಳೇನೂ ಆಗಲ್ಲ. ಆದರೆ ಇದನ್ನು ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಸರ್ಕಾರದಿಂದ ಒಂದು ಪಾಸಿಟಿವ್ ಆದಂತಹ ಒಂದು ಸೂಚನೆ ಬರಬೇಕಾಗಿದೆ, ಅದಕ್ಕೋಸ್ಕರ ಕಾಯ್ತಿದ್ದೀವಿ.
ಸರ್, ರಘು ಸರ್, ಬನ್ನಿ ಸರ್, ಈ ಕಡೆ ಬನ್ನಿ
ಹಾಂ ಸರ್. ಹಾಂ ಸರ್.
ಸರ್.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.